ನೀವಿನ್ನೂ ಯೋಗಾಭ್ಯಾಸ ಶುರು ಮಾಡದೇ ಇದ್ದು ಅದನ್ನ ಹೇಗೆ ಮಾಡೋದು ಅನ್ನುವಂಥ ಗೊಂದಲದಲ್ಲಿದ್ದೀರಾ? ಹಾಗಾದರೆ ಪ್ರತಿದಿನ ಈ ಮೂರು ಯೋಗಾಸನಗಳನ್ನ ಅಭ್ಯಾಸ ಮಾಡಿ. ಸುರಕ್ಷಿತ ಯೋಗಾಭ್ಯಾಸಕ್ಕೆ ಬೇಕಾಗಿರುವಂಥ ಸ್ಟ್ರೆಂತ್ ಅನ್ನ ಪಡೆಯಿರಿ. ತಿರ್ಯಕ್ ತಾಡಾಸನ, ಇದನ್ನ ಸೈಡ್ ಬೆಂಡ್ ಭಂಗಿ ಅಂತ ಕೂಡ ಕರೀತಾರೆ. ಸೂಚನೆಗಳು: ತಾಡಾಸನದಲ್ಲಿ ನಿಲ್ಲಿ. ಕಾಲುಗಳು ಭುಜದ ಅಗಲದಲ್ಲಿರಲಿ. ನಿಮ್ಮ ಕೈಗಳನ್ನ ಮೇಲಕ್ಕೆ ಚಾಚಿ. ನಿಮ್ಮ ಬೆರಳುಗಳನ್ನ ಇಂಟರ್ಲಾಕ್ ಮಾಡಿ. ಅಂಗೈಗಳು ಮೇಲ್ಮುಖವಾಗಿರಲಿ ಮತ್ತು ಕಿವಿಗೆ ಹತ್ತಿರವಿರುವ ಬೈಸೆಪ್ಗೆ ತಾಗಿಸಿ. ಈಗ ಉಸಿರನ್ನು ಬಿಡುತ್ತಾ ಸಾಧ್ಯವಾದಷ್ಟು ಬಲಭಾಗದ ಕಡೆಗೆ ಬಾಗಿ. ಈಗ ಉಸಿರನ್ನ ಎಳೆದುಕೊಂಡು ನಿಧಾನವಾಗಿ ಮೊದಲಿನ ಸ್ಥಿತಿಗೆ ಬನ್ನಿ. ಇದನ್ನ ಇನ್ನೊಂದು ಬದಿಯಲ್ಲಿ ಪುನರಾವರ್ತಿಸಿ. ಇದರ ಪ್ರಯೋಜನಗಳು: ಸೊಂಟದ ಬದಿಯನ್ನ ಸಡಿಲಗೊಳಿಸುತ್ತದೆ ಮತ್ತು ಹಿಗ್ಗಿಸುತ್ತದೆ. ಇದು ಪೋಶ್ಚರ್ಗೆ ಬೇಕಾಗಿರುವಂತಹ ಸ್ನಾಯುಗಳ ಬಲ ಮತ್ತು ಎಡ ಗುಂಪುಗಳನ್ನ ಸಮತೋಲನಗೊಳಿಸುತ್ತದೆ. ಸೊಂಟದ ಬದಿಗಳಲ್ಲಿನ ಕೊಬ್ಬನ್ನ ಕಡಿಮೆ ಮಾಡುತ್ತದೆ. ಕಟಿ ಚಕ್ರಾಸನ. ಎರಡೂ ಪಾದಗಳನ್ನ ಒಂದೂವರೆ ಅಡಿ ಅಂತರದಲ್ಲಿ ಇರಿಸಿಕೊಳ್ಳಿ. ಬಳಿಕ ಎರಡೂ ತೋಳುಗಳನ್ನ ಮುಂದಕ್ಕೆ ಚಾಚಿ. ಕೈಗಳನ್ನ ಪರಸ್ಪರ ಸಮಾನಾಂತರವಾಗಿ ಇಡಬೇಕು. ನಂತರ ದೀರ್ಘವಾಗಿ ಉಸಿರಾಡಬೇಕು. ಬಳಿಕ ಕಾಲುಗಳನ್ನ ಚಲಿಸದೆ ಸಾಧ್ಯವಾದಷ್ಟು ಬಲಕ್ಕೆ ತಿರುಗಿಸಿ. ಹೀಗೆ ತಿರುಗಿಸುವಾಗ ಸೊಂಟದವರೆಗೆ ಮಾತ್ರ ತಿರುಗಿಸಿ. ಹಿಂದಕ್ಕೆ ತಿರುಗುವಾಗಲೂ ತೋಳುಗಳನ್ನ ಪರಸ್ಪರ ಸಮಾನಾಂತರವಾಗಿ ಇರಿಸಿಕೊಳ್ಳಿ. ಹೀಗೆ ನಾಲ್ಕರಿಂದ ಆರು ಸೆಕೆಂಡ್ಗಳ ಕಾಲ ಹಿಡಿದು ಉಸಿರಾಡಿ. ಇದನ್ನ ಪುನರಾವರ್ತಿಸಿ. ಪ್ರಯೋಜನಗಳು: ಬೆನ್ನಿನ ಬಿಗಿತ ಮತ್ತು ಪೋಶ್ಚರ್ ಸಮಸ್ಯೆಗಳನ್ನ ಸರಿಪಡಿಸುತ್ತದೆ. ಬೆನ್ನು ಮೂಳೆ ಮತ್ತು ಸೊಂಟದ ಫ್ಲೆಕ್ಸಿಬಿಲಿಟಿಯನ್ನ ಹೆಚ್ಚಿಸುತ್ತದೆ. ಮಧುಮೇಹ ಇದ್ದವರಿಗೆ ಇದು ಒಳ್ಳೆಯ ಆಸನ. ಮಲಬದ್ಧತೆಯನ್ನ ನಿವಾರಣೆ ಮಾಡುತ್ತದೆ. ಡೆಸ್ಕ್ ಬೌಂಡ್ ಹೊಂದಿರುವವರಿಗೆ ಪ್ರಯೋಜನಕಾರಿಯಾಗಿರುತ್ತದೆ. ಊರ್ಧ್ವ ತಾಡಾಸನ. ತಾಡಾಸನದಲ್ಲಿ ನಿಲ್ಲಿ. ಉಸಿರನ್ನೆಳೆದುಕೊಳ್ಳಿ. ನಿಮ್ಮ ಕೈಗಳನ್ನ ಮೇಲಕ್ಕೆ ಚಾಚಿ ಮತ್ತು ನಿಮ್ಮ ಬೆರಳುಗಳನ್ನ ಇಂಟರ್ಲಾಕ್ ಮಾಡಿ. ನಿಮ್ಮ ಅಂಗೈಗಳನ್ನ ಮೇಲಕ್ಕೆ ತಿರುಗಿಸಿ ಮತ್ತು ನಿಮ್ಮ ಬೈಸಿಪ್ ಅನ್ನ ಕಿವಿಗೆ ಹತ್ತಿರ ಮಾಡಿ. ಈಗ ನಿಮ್ಮ ಹಿಮ್ಮಡಿಗಳನ್ನ ಮೇಲಕ್ಕೆತ್ತಿ ಮತ್ತು ಕಾಲ್ಬೆರಳುಗಳ ಮೇಲೆ ನಿಂತುಕೊಳ್ಳಿ. ಮುಂದಕ್ಕೆ ದಿಟ್ಟಿಸಿ. ಸಾಮಾನ್ಯವಾಗಿ ಉಸಿರಾಡುವಾಗ ಸ್ವಲ್ಪ ಸಮಯದವರೆಗೆ ಇದೇ ಭಂಗಿಯಲ್ಲಿ ಇರಲು ಪ್ರಯತ್ನಿಸಿ. ಪ್ರಯೋಜನಗಳು: ದೈಹಿಕ ಮತ್ತು ಮಾನಸಿಕ ಸಮತೋಲನವನ್ನ ಅಭಿವೃದ್ಧಿಪಡಿಸುತ್ತದೆ. ಸಂಪೂರ್ಣ ಬೆನ್ನುಮೂಳೆ ವಿಸ್ತಾರವಾಗುತ್ತದೆ. ಇನ್ನು ಚಪ್ಪಟೆ ಪಾದಗಳಿದ್ದರೆ ಇದು ಒಳ್ಳೆಯ ಆಸನ. ಇದರಿಂದ ಮಕ್ಕಳ ಎತ್ತರ ಕೂಡ ಹೆಚ್ಚಾಗಬಹುದು. ನೆನಪಿಡಿ, ಯಾವುದೇ ಆಸನ ಮಾಡುವಾಗ ನಿಮಗೆ ಸುಸ್ತಾದಂತೆ ಭಾಸವಾದರೆ ನೀವು ವೈದ್ಯರನ್ನ ಸಂಪರ್ಕಿಸಿ.